Welcome back to Rekha Shuchi Ruchi channel. ಈ ದಿನ ನಾನು ನಿಮಗೆ ತುಂಬ ರುಚಿಯಾದಂತಹ ಸಾಂಬಾರು ಮಾಡುವುದು ಹೇಗೆ ಅಂತ ಹೇಳಿ ಹೇಳ್ಕೊಡ್ತೀನಿ. ಯಾವಾಗಲೂ ಏನು ಒಂದೇ ಥರ ಸಾಂಬಾರು ಮಾಡ್ತಿರ್ತೀರಾ ಅಂತ ಮನೇಲಿ ಹೇಳ್ತಾ ಇರ್ತಾರಲ್ವ, ಆಗ ಈ ರೀತಿಯಲ್ಲಿ ನೀವು ಸಾಂಬಾರು ಮಾಡಿಕೊಡಿ, ತುಂಬಾ ಇಷ್ಟಪಟ್ಟು ತಿಂತಾರೆ. ಬೇಗ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹೆಚ್ಚಿನದಾಗಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ಸಾಂಬಾರು ಮಾಡೋದು ಹೇಗೆ ಅಂತ ಹೇಳಿ ಹೇಳ್ತಾ ಹೋಗ್ತೇನೆ. ನಾನು ಒಣಕಾಳುಗಳನ್ನ ಬಳಸಿ ಸಾಂಬಾರನ್ನ ಮಾಡ್ತಾಯಿದ್ದೀನಿ. ನಾವು ಒಣಕಾಳುಗಳನ್ನ ಡೈರೆಕ್ಟ್ ಬಿಸಿನೀರಲ್ಲಿ ಹಾಕಿ ಬೇಯಿಸಿದಾಗ ಕೊಡೋ ಟೇಸ್ಟೇ ಬೇರೆ ಇರುತ್ತೆ, ನೆನೆಸಿ ಮಾಡಿದಾಗ ಬರುವಂತಹ ರುಚಿಯೇ ಬೇರೆ ರೀತಿಯಲ್ಲಿರುತ್ತೆ. ನಾನು ನೆನೆಸ್ಬಿಟ್ಟು ಈ ಒಣಕಾಳುಗಳನ್ನ ಒಣಕಾಳು ಹುಳಿನ ಈ ದಿನ ತಯಾರು ಮಾಡ್ತಾಯಿದ್ದೀನಿ. ಒಂದು ಇಡಿವಷ್ಟು ಕಡಲೆಕಾಳು, ಒಂದು ಇಡೀ ಬಟಾಣಿ, ಒಂದು ಇಡೀ ಅಲಸಂಡೆ ಕಾಳನ್ನ ನಾನು ನಾಲ್ಕು ಅವರು ನೆನೆಸ್ಕೊಂಡಿದ್ದೀನಿ. ಒಂದು ಬದನೆಕಾಯಿ, ಒಂದು ಆಲೂಗಡ್ಡೆನ ನಾನು ಬಳಸ್ತಾ ಇದ್ದೀನಿ. ಒಂದು ಸ್ಪೂನು ಎಣ್ಣೆಯನ್ನು ಹಾಕಿ ಎಣ್ಣೆ ಬಿಸಿಯಾದ ನಂತರ ಒಗ್ಗರಣೆಗೆ ಸಾಸಿವೆ, ಹಿಂಗನ್ನು ಬಳಸ್ತಾ ಇದ್ದೀನಿ. ನೆನೆಸಿಟ್ಟಂತಹ ಕಾಳುಗಳನ್ನೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ತರಕಾರಿಯನ್ನು ಸೇರಿಸಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಕೊಟ್ಟು ಒಗ್ಗರಣೆಯಲ್ಲೇ ಒಂದು ಐದು ನಿಮಿಷಗಳ ಕಾಲ ಬೇಯೋದಕ್ಕೆ ಬಿಡಿ. ಮಸಾಲೆಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಇಂಚಷ್ಟು ಹುಣಸೆ ಹಣ್ಣು, ಒಂದು ಈರುಳ್ಳಿ, ಎರಡು ಟೊಮೆಟೊ, ಹಾಗೆ ಮನೆಯಲ್ಲೇ ಮಾಡಿರುವಂತಹ ಹುಳಿ ಸಾಂಬಾರು ಪುಡಿಯನ್ನು ಹಾಕ್ಕೊಂಡು ಸ್ವಲ್ಪ ಹಸಿ ತೆಂಗಿನಕಾಯಿ ತುರಿಯನ್ನು ಸೇರಿಸಿ ನೀರು ಹಾಕ್ತಾ ನುಣ್ಣಗೆ ರುಬ್ಕೋತಾ ಇದ್ದೀನಿ. ಯಾವುದೇ ರೀತಿ ನಾನು ಹುರ್ಕೊಂಡಿಲ್ಲ, ಹಂಗೆ ಹಸಿದೇನೆ ಮಸಾಲ ರುಬ್ತಾ ಇರೋದು. ಈ ಮಸಾಲ ಎಲ್ಲನೂ ಸಹ ಆ ಒಂದು ಕಾಳು ತರಕಾರಿಗೆ ಸೇರಿಸಿ ಚೆನ್ನಾಗೆ ಮಿಕ್ಸ್ ಕೊಡಿ. ಈ ರೀತಿ ಮಿಕ್ಸ್ ಆದ ನಂತರ ನೀರನ್ನು ಸೇರಿಸ್ತಾ ಇದ್ದೀನಿ. ತೀರಾ ಗಟ್ಟಿನೂ ಬೇಡ, ತೆಳ್ಳನೂ ಬೇಡ, ಒಂದು ಮೀಡಿಯಮ್ ಹದದಲ್ಲಿ ಇರಲಿ ಸಾಂಬಾರು ಈ ರೀತಿಯಲ್ಲಿ, ಆಗ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ. ಕುಕ್ಕರ್ ಲಿಡ್ಡನ್ನು ಕ್ಲೋಸ್ ಮಾಡಿ ಟೂ ವಿಸಲ್ ಕೂಗಿಸ್ಕೊಳ್ಳಿ ಸಾಕು. ನೋಡಿ, ಸಾಂಬಾರು ರೆಡಿಯಾಗಿದೆ. ಈಸಿಯಾಗೆ ಪ್ರಿಪೇರ್ ಮಾಡ್ಬೋದು, ಹೆಚ್ಚಿಗೆ ಟೈಮೇನು ಸಹ ಹಿಡಿಯೋದಿಲ್ಲ. ನೀವು ಸಹ ನಿಮ್ಮ ಮನೆಯಲ್ಲಿ ಈ ವಿಧಾನದಲ್ಲಿ ಮಾಡಿ. Thank you.
Hi friends.